ಎಲ್ಲರೂ ಎಷ್ಟೋ ಸಲ ಯೋಚನೆ ಮಾಡ್ತೀವಲ್ವ, ನಾವು ಎಲ್ಲಿಂದ ಬಂದಿದ್ದು, ಎಲ್ಲಿಗೆ ಹೋಗೋದು ಅಂತ. ಜೀವನದಲ್ಲಿ ಅದು ಎಷ್ಟೋ ಸಲ ಯೋಚನೆ ಮಾಡಿರ್ತೀವಿ, ಉತ್ತರ ಗೊತ್ತಿಲ್ಲ. ಆದರೂ ನಮ್ಮ ಗುರುಗಳು ಚೆನ್ನಾಗಿ ಹೇಳಿದ್ರು ಅದನ್ನ. ನೋಡಪ್ಪ, ಬದುಕೋದಕ್ಕೆ ಒಂದು ನೆರೆಮನೆ ಅಂತ ಇರಬೇಕು. ಆ ನೆರೆಮನೆಗೆ ನಾವು ಬಂದಿದ್ದು, ಎಲ್ಲೋ ಒಂದು ಕಡೆಯಿಂದ ಬಂದ್ವಿ. ಯಾರು ಕಳಿಸಿದ್ರು ಅಂದರೆ ದೇವ್ರು ಕಳಿಸಿದ್ರು ಅಂತ ಹೇಳ್ತೀವಿ. ದೇವ್ರನ್ನ ಯಾರೂ ನೋಡಿಲ್ಲ ಅಲ್ವಾ? ಈ ನೆರೆಮನೆಗೆ ಬಂದ್ವಿ, ಭೂಮಿ ನೆರೆಮನೆ. ಆ ನೆರೆ ಮನೆ ಅನ್ನೋದ್ರ ಅರ್ಥ ನೋಡಿ. ನೆರೆ ಅಂದರೆ ಒಟ್ಟಾಗಿ ಸೇರಿರೋದು. ನಾವು ಮಕ್ಕಳಾಗಿ ಹುಟ್ಟಿದಾಗ ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಆಮೇಲೆ ಪ್ರವಾಹದೋಪಾದಿಯಲ್ಲಿ ಪ್ರೀತಿ ವಿಶ್ವಾಸಗಳನ್ನು ತೋರಿಸ್ತಾರೆ. ಈ ಮಗು ಏನೋ ಒಳ್ಳೆಯದಾಗುತ್ತೆ, ಜೀವನದಲ್ಲಿ ಯಶಸ್ಸು ಪಡೆಯುತ್ತೆ, ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಅಂತ ಏನೋ ಹರಸಿ ಹಾರೈಸಿ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಅದು ಹುಡುಗನೋ ಅಥವಾ ಹುಡುಗಿನೋ ಯಾರೇ ಆಗಲಿ ಅಲ್ವಾ? ಆಮೇಲೆ ಜೀವನದಲ್ಲಿ ನಾವು ಬದುಕಿರೋ ತನಕನೂ ನೆರೆ ಮನೆಯವರ ಅಧೀನದಲ್ಲೇ ಬದುಕಬೇಕಾಗುತ್ತೆ. ಯಾಕಂದರೆ ಬಂದಿರೋರೆಲ್ಲ ನೆರೆ ಮನೆಯವರೇ. ತಂದೆ ತಾಯಿ ಬಂಧು ಬಳಗ ಎಲ್ಲರೂ ನೆರೆ ಮನೆಯವರೇ ಅಲ್ವಾ? ಈ ನೆರೆ ಅಂದರೆ ಸುತ್ತುವರಿದಿರೋದು ಅಂತಲೂ ಆಗುತ್ತೆ, ನೆರೆ ಅಂದರೆ ಪ್ರವಾಹ ಅಂತಲೂ ಆಗುತ್ತಲ್ವ? ಪ್ರವಾಹದ ಉಪಾಧಿಯಲ್ಲಿ ಕಷ್ಟಗಳು ಬರುತ್ತೆ. ಅದನ್ನು ಸಹಿಸೋಕ್ಕಾಗದೇ ಇದ್ದಾಗ ಈ ನೆರೆಮನೆ ಅಂತೇನಿದೆ ಅದೇ ಸೆರೆಮನೆ ಆಗಿಬಿಡುತ್ತೆ ಅಲ್ವಾ? ಈ ನೆರೆಮನೆ ಅನ್ನುವ ಒಂದು ವಾಸಸ್ಥಾನದಲ್ಲಿ ಎಲ್ಲ ಸಂಕಟಗಳನ್ನು ಪರಿಹರಿಸಿಕೊಂಡು, ಸೆರೆಮನೆಯಿಂದ ಬಿಡಿಸಿಕೊಂಡು ಮತ್ತೆ ಎಲ್ಲಿಗೆ ಬಂದಿದ್ದೀವೋ ಅಲ್ಲಿಗೆ ಹೋಗೋದೇ ಜೀವನ ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ನೆರೆ ಮನೆ ಅನ್ನೋದ್ರ ಅರ್ಥ. ನಮಸ್ತೆ.